ನಮಸ್ಕಾರ, ನನ್ನ ಹೆಸರು ಎಸ್.ಎಂ. ಪಂಚಾಕ್ಷರಿ. ನಾನು ಭಾರತೀಯ ಅಂಚೆ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಅಮರ ವಾಹಿನಿ ನಡೆಸಿಕೊಡುವಂತಹ ರಾಜ್ಯ ಮಟ್ಟದ ಕವಿಗೋಷ್ಠಿ ಸ್ಪರ್ಧೆಯಲ್ಲಿ ಕೂಡ ನಾನು ಭಾಗವಹಿಸುತ್ತಿದ್ದು, ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಉದಾಹರಣೆಗೆ ಅವರ ವ್ಯಕ್ತಿತ್ವದ ಬಗ್ಗೆ ಉದಾಹರಣೆಯನ್ನು ಕೊಡ್ತಾ ಹೋದರೆ, ನನ್ನ ಗುರು ಶ್ರೇಷ್ಠ, ನನ್ನ ಗುರು ಅತ್ಯಂತ ಶ್ರೇಷ್ಠ, ನನ್ನ ಗುರು ಅತ್ಯಂತರಲ್ಲಿ ಅತಿ ಶ್ರೇಷ್ಠ ನನ್ನ ಗುರು. ನನ್ನ ಗುರುವಿನ ಒಂದೇ ಒಂದು ಪಾದದ ಧೂಳಿನ ಕಣದಿಂದ ಸಾವಿರ ವಿವೇಕಾನಂದರನ್ನ ಹುಟ್ಟು ಹಾಕಬಲ್ಲಂಥ ಶಕ್ತಿ ನನ್ನ ಗುರುಗಳ ಬಿಟ್ಟರೆ ಮತ್ತೊಬ್ಬ ವ್ಯಕ್ತಿ ಯಾರು ಇಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಅಂತಹ ವ್ಯಕ್ತಿತ್ವವನ್ನು ಸ್ವಾಮಿ ವಿವೇಕಾನಂದ ಅವರು ಕೂಡ ಅಳವಡಿಸ್ಕೊಂಡಿದ್ರು ಅಂತ ಹೇಳ್ತಾ, ನಾನು ಸ್ವರಚಿತವಾಗಿ ಬರೆದಿರ್ತಕ್ಕಂಥ ಒಂದೆರಡು ಸಾಲುಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಕನ್ಯಾಕುಮಾರಿಯ ಬಿಂಬ ಸಹ ಹೃದಯರಲ್ಲಿ ಅವನೆಂಬ, ಜ್ಞಾನದ ಬೆಳಕೆಂಬ ಅಜ್ಞಾನದ ತೊಳೆಯಲೆಂಬ, ಅಜ್ಞಾನದ ತೊಳೆಯಲೆಂಬ ಅವರೇ ನಮ್ಮ ವಿವೇಕಾನಂದ. ಕಲಿಯುಗದ ಮಾದರಿ ಎಂಬ ಸಹೃದಯರ ಮಾಣಿಕ್ಯನೆಂಬ, ಹಿಂದುತ್ವದ ಹರಿಕಾರನೆಂಬ, ಚಿಕಾಗೋದ ಭ್ರಾತೃತ್ವದ ಭಾವನೆ ತಿಳಿಸಿದನೆಂಬ ಅವರೇ ನಮ್ಮ ವಿವೇಕಾನಂದ. ಯುವ ಪೀಳಿಗೆಯ ಬಡಿದೆಬ್ಬಿಸಿದನೆಂಬ, ಬಿಸಿ ರಕ್ತದ ಪ್ರೋತ್ಸಾಹ ನೀಡಿದನೆಂಬ, ಸಾಧು ಸಜ್ಜನರಂತೆ ಇದ್ದನೆಂಬ, ಎಳೆ ಚಿಗುರಿಗೆ ಪ್ರೋತ್ಸಾಹ ನೀಡಿದನೆಂಬ ಅವರೇ ನಮ್ಮ ಸ್ವಾಮಿ ವಿವೇಕಾನಂದ. ಕಡಲ ಜ್ಯೋತಿಯ ಬೆಳಗಿದನೆಂಬ, ಉಸಿರಲಿ ಭಾರತಾಂಬೆಯ ಸ್ಮರಿಸಿದನೆಂಬ, ಮನೆ ಮನೆಯಲ್ಲಿ ಇರುವನೆಂಬ, ಇಂದಿಗೂ ಸಹ ಹೃದಯರಲ್ಲಿ ಅಜರಾಮರನೆಂಬ ನಮ್ಮ ಸ್ವಾಮಿ ವಿವೇಕಾನಂದ. ಕನ್ಯಾಕುಮಾರಿಯ ಬಿಂಬ ಸಹ ಹೃದಯರಲ್ಲಿ ಅವನೆಂಬ, ಜ್ಞಾನದ ಬೆಳಕೆಂಬ ಅಜ್ಞಾನದ ತೊಳೆಯಲೆಂಬ ನಮ್ಮ ವಿವೇಕಾನಂದ ಅಂತ ಹೇಳ್ತಾ, ಈ ನನ್ನ ಸಾಲುಗಳು ಕೂಡ ನಿಮಗೆ ಇಷ್ಟವಾಗಿದ್ದರೆ ತುಂಬ ಹೃದಯದ.